बाबा तेरा नाम रहेगा। बाबा साहेब अमर रहे। अमर रहे, अमर रहे। बाबा साहेब अमर रहे। अमर रहे, अमर रहे। ಬಿ ಶ್ಯಾಮ್ ಸುಂದರ್ ಸಾಹೇಬ್ರಿಗೆ, ಬಿ ಶ್ಯಾಮ್ ಸುಂದರ್ ಸಾಹೇಬ್ರಿಗೆ।
बी श्याम सुंदर अमर रहे, अमर रहे।
अमर रहे, अमर रहे।
बी श्याम सुंदर अमर रहे, अमर रहे।
अमर रहे, अमर रहे।
ಭಾರತೀಯ ಸಂವಿಧಾನಕ್ಕೆ, ಭಾರತೀಯ ಸಂವಿಧಾನಕ್ಕೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ।
ಇವತ್ತು ಭಾರತೀಯ ಸಂವಿಧಾನದ ನಿರ್ಮಾಪಕರಾದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿಯನ್ನು ನಮ್ಮ ಇಡೀ ದೇಶದಲ್ಲಿ ಭಾಳ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಅದೇ ರೀತಿ ಇವತ್ತು ನಾವು ಬಿ ಶ್ಯಾಮಸುಂದರ್ ಅವರ ಸ್ಮಾರಕದ ಹತ್ತಿರ ಕೂಡ ನಾವು ಭಾರತೀಯ ಭೀಮಸೇನೆ ಕಾರ್ಯಕರ್ತರು ಮತ್ತು ಇಲ್ಲಿ ಇರ್ತಕ್ಕಂಥ ಓಣಿಯ ಜನರು ಕೂಡಿ ನಾವು ಭಾರತೀಯ ನಮ್ಮ ಸಂವಿಧಾನದ ನಿರ್ಮಾಪಕರಾದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ರ ಜಯಂತಿಯನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇಲ್ಲಿ ಬಿ ಶ್ಯಾಮಸುಂದರ್ ಸಾಹೇಬರು ಈ ಹೈದರಾಬಾದ್ ಸಂಸ್ಥಾನದಲ್ಲಿ ಮೊಟ್ಟ ಮೊದಲು ಬಾಬಾ ಸಾಹೇಬ್ ಅಂಬೇಡ್ಕರ್ರ ಜಯಂತಿಯನ್ನು ಪ್ರಾರಂಭ ಮಾಡಿರ್ತಾರೆ. ಯಾವಾಗ ಬಾಬಾ ಸಾಹೇಬರು ಜೀವಂತ ಇರ್ತಾರ, ಅದೇ ಸಮಯದಲ್ಲಿ 1954ನಲ್ಲಿ ಬೀದರ್ನಲ್ಲಿ ಪ್ರಥಮವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ರ ಜಯಂತಿಯನ್ನು ಪ್ರಾರಂಭ ಮಾಡ್ತಾರೆ. ಅಂದಿನಿಂದ ಇಂದಿನವರೆಗೆ ನಾವು ಬಿ ಶ್ಯಾಮಸುಂದರ್ ಅವರು ಹಾಕಿರುವಂಥ ಮಾರ್ಗದಲ್ಲಿ ಬಾಬಾ ಸಾಹೇಬರ ಜಯಂತಿಯನ್ನು ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ಕೂಡ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇಲ್ಲಿರ್ತಕ್ಕಂಥ ಬೀದರ್ನಲ್ಲಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ರ ಒಂದು ಸ್ಟ್ಯಾಚ್ಯೂ ಇದೆ, ಅದು ಕೂಡ ಬಿ ಶ್ಯಾಮಸುಂದರ್ ಸಾಹೇಬರು ಬಾಬಾ ಸಾಹೇಬರ ಜಯಂತಿಯ ನಿಮಿತ್ತವಾಗಿ ಇಲ್ಲಿ ಸ್ಥಾಪನೆಯನ್ನು ಮಾಡಿರ್ತಾರೆ. ಹಾಗಾಗಿ ಇಡೀ ಬೀದರ್ ಜಿಲ್ಲೆಯ ಜನರು ಬಾಬಾ ಸಾಹೇಬ್ ಅಂಬೇಡ್ಕರ್ರ ಒಂದು ಜಯಂತಿ ತುಂಬ ವಿಜೃಂಭಣೆಯಿಂದ ನಾವು ಆಚರಿಸ್ತಾ ಇದ್ದೀವಿ. ಇದಕ್ಕಾಗಿ ನಾವು ಇಡೀ ಭಾರತೀಯ ಒಂದು ಸಮಾಜದ ಎಲ್ರಿಗೂ ನಾನು ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತೀನಿ.
ಜೈ ಭೀಮ್. ಸಮಸ್ತ ಬೀದರ್ ಜಿಲ್ಲೆ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರ ಮಟ್ಟದಲ್ಲಿ ಆಚರಣೆ ಮಾಡ್ತಕ್ಕಂಥ ಎಲ್ಲ ಬಾಬಾ ಸಾಹೇಬ್ ಅನುಯಾಯಿಗಳಿಗೆ ನಮ್ಮ ಭಾರತೀಯ ಭೀಮಸೇನ ವತಿಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅವರ 134ನೇ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತೇನೆ. ಇವತ್ತಿನ ಈ ಸುಸಂದರ್ಭದಲ್ಲಿ ನಾವೆಲ್ಲ ದಲಿತ ಮುಖಂಡರು ಸೇರಿಕೊಂಡು ಮತ್ತು ವಿಶೇಷವಾಗಿ ಭಾರತೀಯ ಭೀಮಸೇನೆ ಪದಾಧಿಕಾರಿಗಳು ಸೇರಿಕೊಂಡು ಈ ಜನ್ಮ ದಿನಾಚರಣೆಯನ್ನು ಮಾಡ್ತಾ ಇದ್ದೀವಿ. ಅರ್ಥಪೂರ್ಣವಾಗಿ ಮಾಡಬೇಕು. ಬಿ ಶ್ಯಾಮ್ ಸುಂದರ್ ಅವ್ರದ್ದು ಏನು ಕಾನ್ಸೆಪ್ಟ್ ಇತ್ತು, ಅವರಿಗೆ ನಮ್ಮದು ಇದು ಮಾಡ್ಕೊಂಡು ಬಾಬಾ ಸಾಹೇಬರು ಮತ್ತು ಬಿ ಶ್ಯಾಮ್ ಸುಂದರ ಕನಸು, ಅವ್ರು ಹಾಕೊಟ್ಟ ದಾರಿಯಲ್ಲಿ ನಾವು ಇವತ್ತಿನ ಪೀಳಿಗೆ, ಇವತ್ತಿನ ಯುವಜನತೆ ನಡಿಬೇಕು. ಅವರಿಗೆ ನಮ್ಮದು ಒಂದು ರೋಲ್ ಮಾಡೆಲ್ ಮಾಡಿಕೊಂಡು ಮುಂದಿನ ದಿನಮಾನಗಳಲ್ಲಿ ಅವ್ರು ಹಾಕೊಟ್ಟ ಜನಮಾನಗಳಲ್ಲಿ ಅವರ ಹಾಕೊಟ್ಟ ಮಾರ್ಗದಲ್ಲಿ ನಡಿತೀವಿ ಅಂತ ಹೇಳಿ ತಮಗೆಲ್ಲರೂ ಇನ್ನೊಂದು ಸರಿ ಭೀಮಸೇನ ವತಿಯಿಂದ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತೇನೆ. ಎಲ್ಲರಿಗೂ ಜೈ ಭೀಮ್.